ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ದೇವ್ರ.
ಒಲಿಲಿಲ್ಲ ದೇವ್ರ.
ಹೋಗೂನು ಬಾಳಿಲ್ಲ ದೂರ, ಮುಮ್ಮೆಟ್ಟಿ ಗುಡುದಾಗ ಗುರು ಗಂಭೀರ. ಹೋಗೂನು ಬಾಳಿಲ್ಲ ದೂರ, ಮುಮ್ಮೆಟ್ಟಿ ಗುಡುದಾಗ ಗುರು ಗಂಭೀರ.
ಎಷ್ಟು ಜಲಮ ತೆರಗಿದೆ ಪೋರ,
ಎಷ್ಟೋ ಜನ್ಮ ತಿರುಗಿದೆ ಪೂರ,
ಒಂದಿನ ನಿನಗ ಒಲಿಲಿಲ್ಲ ದೇವ್ರ. ಹೋಗುನು ಬಾಳಿಲ್ಲ ದೂರ, ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳಿಲ್ಲ ದೂರ, ಮುಮ್ಮೆಟ ಗುಡದಾಗ ಗುರು ಗಂಭೀರ.
ತಿರು ತಿರುಗಿ ಬಂದಿರಿ ಮುತ್ಯ ಸಂಸಾರ ಬಾಜಾರ. ಹಿಂಗ ಗಂಟು ಮಟ್ಟಿ ಹೊತ್ಕೊಂಡ ತಿರುಗುದು. ಹೆಂಡರು ಮಕ್ಕಳು ನನ್ನವರೆಂದು ಬಡ್ಕೊಂಡಿ ಮೈಯೆಲ್ಲ ಕೆಸರ.
ಕೆಸರ
ತಿರು ತಿರುಗಿ ಬಂದಿದಿ ನೀನು ಮಾಯದ ಬಾಜಾರ.
ಬಾಜಾರ
ಹೆಂಡರು ಮಕ್ಕಳು ನನ್ನವರೆಂದು ಬಡ್ಕೊಂಡಿ ಮೈಯೆಲ್ಲ ಕೆಸರ.
ಕೆಸರ.
ಹೋಗುವಾಗ ಯಾರೆಲ್ಲ ನಿನಗ, ಹೋಗುವಾಗ ಯಾರೆಲ್ಲ ಬಾಯಾಗ ತಮ್ಮ ಹಾಕಕ ನೀರ.
ಹೋಗುವಾಗ ಯಾರೆಲ್ಲ ನಿನಗ ನೀರ
ಹೋಗುನು ಬಾಳಿಲ್ಲ ದೂರ, ಮೊಮ್ಮೆಟ್ಟಿ ಗುಡುದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗುನು ಬಾಳಿಲ್ಲ ದೂರ, ಮುಮ್ಮೆಟ್ಟಿ ಗುಡುದಾಗ ಗುರು ಗಂಭೀರ.
ಎಷ್ಟು ಜಲಮ ತೆರಗದೆ ಪೂರ,
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲೆ
ಒಂದಿನ ನಿನಗ ಒಲಿಲಿಲ್ಲ ದೇವ್ರ. ಹೋಗುನು ಬಾಳಿಲ್ಲ ದೂರ, ಒಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳಿಲ್ಲ ದೂರ, ಮುಂಬೆಟ ಗುಡದಾಗ ಗುರು ಗಂಭೀರ.
ಇರುವುದರಾಗ ಈಶನ ಕೂಡುವ ಆಗ ಬ್ಯಾಡಪ್ಪ ಮಾರ.
ಪಾಮಾರ
ಸತ್ತ ಮ್ಯಾಲ ಅತ್ತರ ಏನು ಬರುದಿಲ್ಲಪ್ಪ ಯಾರ್ಯಾರ.
ಇನ್ಯಾರ
ಇರುವುದರಾಗ ಈಶನ ಕೂಡೋ ಆಗ ಬ್ಯಾಡ ಪಾಮಾರ.
ಮಾರ
ಸತ್ತ ಮ್ಯಾಲ ಅತ್ತರ ಏನು ಬರುದಿಲ್ಲಪ್ಪ ಯಾರ್ಯಾರ.
ಯಾರ್ಯಾರ
ನಂಬಿಗೆಟ್ಟು ಸಂಬನ ನೆನೆಯೋ, ನಂಬಿಗೆಟ್ಟು
ನಂಬಿಗೆಟ್ಟ ಸಂಬನ ನಡೆಯೋ
ಬಂದ ಕಷ್ಟ ಮಾಡ್ತಾನ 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 ದೂರ. ಹೋಗುಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡುದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗುಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡುದಾಗ ಗುರು.
ಎಷ್ಟು ಜನ್ಮ ತೆರಗದ ಪೋರ
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ.
ಒಲಿಲಿಲ್ಲ ದೇವ್ರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ಒಮ್ಮ್ಯಾರ ನೋಡೋ ತಮ್ಮ ಮುತ್ಯಾನ ಮಂದಿರ.
ತೀರ
ನಂಬಿ ಬಂದವ್ರಿಗೆ ಹಂಗೆ ಕಳಿಸಿಲ್ಲ, ಕೊಟ್ಟ ಕಳಿವ್ಯಾನ ಭಂಡಾರ.
ಡಾರ
ಒಮ್ಮ್ಯಾರ ನೋಡೋ ತಮ್ಮ ಮುತ್ಯಾನ ಮಂದಿರ.
ಮಂದಿರ
ನಂಬಿ ಬಂದವ್ರಿಗೆ ಹಂಗೆ ಕಳಿಸಿಲ್ಲ, ಕೊಟ್ಟ ಕಳಿವ್ಯಾನ ಭಂಡಾರ.
ಭಂಡಾರ.
ಆ ಪಾದ ಹಿಡದ ಪಾವನ ಆಗೋ, ಪಾದ ಹಿಡದ ಪಾವನ ಇರ್ತದ ನಿನಗ ಗುರವಿನ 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 ನೆದರ.
ಪಾದ ಹಿಡದ ಪಾವನಾಗೋ
ಅಡ್ಡಿದಿ ನೋವಿನ ಹಕ್ಕಳಿ ಹಚ್ಕೊಂಡಿ ಹಣಿ ಮ್ಯಾಲ ಟೆಕಳಿ.
ಹಣಿ ಮ್ಯಾಲ ತಿಕ್ಕಳಿ.
ಅಡ್ಡಿದೆಲ್ಲ ನೋವಿನ ಹಕ್ಕಳಿ ಹಚ್ಕೊಂಡಿ ಹಣಿ ಮ್ಯಾಲ ಟಿಕ್ಕಳಿ.
ಎಷ್ಟು ಜನ್ಮ ತೆರಗದ ಪೂರ
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ದೇವ್ರ.
ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ಸೊಕ್ಕಿನವರಿಗೆ ದೆಕ್ಕ ತಪ್ಪಿಸಿ ಬಿಟ್ಟಾನ ಉರಿ ಮಾರಿ ದೇವ್ರ.
ದೇವ್ರ
ದುಃಖ ಮಾಡುತ್ತ ಕುಂತಾಗ ಅವರಿಗೆ ಕಲಿಶನಪ್ಪ ಸಂಸ್ಕಾರ. ಸೊಕ್ಕಿನವರಿಗೆ ದಿಕ್ಕ ತಪ್ಪಿಸಿ ಬಿಟ್ಟಾನ ಉರಿ ಮಾರಿ ದೇವ್ರ.
ಮರಿ ದೇವ್ರ
ದುಃಖ ಮಾಡುತ್ತ ಕುಂತಾಗ ಅವರಿಗೆ ಕಲಿಶನಪ್ಪ ಸಂಸ್ಕಾರ.
ಅರ
ಏ ನಮಗಾದ ಗುರುವಿನ ನೆದರ, ನಮಗಾದ ಗುರುವಿನ ಗುರುವಿನ ಬೆಟ್ಟರ ನಮಗಿಲ್ಲ ಯಾರ.
ನಮಗಾದ ಗುರುವೇನದರ
ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಎಷ್ಟು ಜನ್ಮ ತೆರಗಿದೆ ಪೂರ
ಎಷ್ಟೋ ಜನ್ಮ ತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ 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 ದೇವ್ರ.
ಆ ದೇವ್ರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗೋನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ನಾಯಂದು ನಡೆದರ ಪರ್ಸು ಇಳಿಸ್ಯಾನ ಮೈಯಾನ ಬೆವ್ರ.
ನನೀರ
ನಿಂದೆಯಂದು ನಡೆದರ ನೀನು ಆಗತ್ತೀದಿ ಅದರಂದ ಪಾರ.
ರಾ
ನಾಯಂದು ನಡೆದರ ತಮ್ಮ ಇಳಿಸ್ಯಾನ ಮೈಯಾನ ಬೆವ್ರ.
ಮಯ್ಯಾನ ಬೆವರ
ನಿಂದೆಯಂದು ನಡೆದರ ನೀನು ಆಗತ್ತೀದಿ ಅದರಂದ ಪಾರ.
ಪಾರ.
ಆ ತಿಳದ ನೋಡು ಐತಿನ ಸ್ವರ, ತಿಳದ ನೋಡು ದಾನ ಧರ್ಮ ಮಾಡಪ್ಪ ಚೂರ.
ಇದ್ರ ನೋಡ ಐತನೇಶ್ವರ
ಹೋಗೋಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗೋಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಎಷ್ಟು ಜನ್ಮ ತೆರಗದ ಪೂರ
ಎಷ್ಟೋ ಜನ ಮಾತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ದೇವ್ರ.
ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ ಗುಡದಾಗ ಗುರು ಗಂಭೀರ.
ದೇಶದೊಳಗ ಹಡಲಗೇರಿ ನಂದು ಆಗ್ಯಾದ ಜಾಯಿರ.
ಈರ
ನಡೂರಾಗ ಬಂದು ನೆನದನ ನನ್ನಪ್ಪ ಅಮ್ಮೋಗಿ ದೇವ್ರ.
ದೇವ್ರ
ದೇಶದೊಳಗ ಹಡಲಗೇರಿ ನಂದು ಆಗ್ಯಾದ ಜಾಯಿರ.
ಜಾಹೀರ
ನಡೂರಾಗ ಬಂದು ನೆನದನು ನನ್ನಪ್ಪ ಅಮ್ಮೋಗಿ ದೇವ್ರ.
ಅಮ್ಮೋಗಿ ದೇವ್ರ.
ಏ ಶಾಂತ ಹಿಂಗ ಕವಿ ಬರದಾರ, ಶಾಂತ ಹಿಂಗ
ಖ್ಯಾತಾಯ ಕವಿ ಬರದಾರ
ಮದಗೊಂಡ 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 ಮುತ್ಯಂದು ಆದ ನಮಗ ನೆದರ. ಹೋಗುನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಗುರು ಗಂಭೀರ.
ಹೋಗೋಣು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಎಷ್ಟು ಜನ್ಮ ತೆರಗದೆ ಪೂರ
ಎಷ್ಟೋ ಜನ ಮಾತಿರುಗಿದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ಒಲಿಲಿಲ್ಲ ದೇವ್ರ.
ಹೋಗುನು ಬಾಳೆಲ್ಲ ದೂರ ಮುಂಬೆಟ್ಟ ಗುಡದಾಗ ಗುರು ಗಂಭೀರ. ಹೋಗುನು ಬಾಳೆಲ್ಲ ದೂರ ಮುಮ್ಮೆಟ್ಟ ಗುಡದಾಗ ಗುರು ಗಂಭೀರ.
ದೇಶದೊಳಗ ಹಡಲಗೇರಿ ನಂದು ಆಗ್ಯಾದ ಜಾಯಿರ.
ಜಾಹೀರ.
ನಡೂರಾಗ ಬಂದು ನೆನದನ ನನ್ನಪ್ಪ ಅಮ್ಮೋಗಿ ದೇವ್ರ.
ದೇವ್ರ.
ಶಾಂತ ಹೆಂಗ ಕವಿ ಬರ್ದಾರ, ಶಾಂತ ಹೆಂಗ ಕವಿ ಬರ್ದ ಮದಗೊಂಡ ಮುತ್ಯಂದು ಆದ ನಮಗ ನೆದರ.
ಶಾಂತಾಯಗ ಕವಿ ಬರದಾರ
ಹೋಗೂನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರುಗಂಬೆ.
ಗುರು ಗಂಭೀರ.
ಹೋಗೂನು ಬಾಳಿಲ್ಲ ದೂರ ಮುಮ್ಮೆಟ್ಟಿ ಗುಡದಾಗ ಗುರು ಗಂಭೀರ.
ಎಷ್ಟು ಜನವ ತೆರಗೆದೆ ಪೂರ.
ಎಷ್ಟೋ ಜನ ಮಾತಿರಗೆದೆ ಪೂರ, ಒಂದಿನ ನಿನಗ ಒಲಿಲಿಲ್ಲ ದೇವ್ರ.
ಹೋಗೋನು ನಡಿತ ಮಧುರ ಮುಮ್ಮೆಟ್ಟ ಗುಡದಾಗ ಗುರು.